ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಇದು ಬೆಳಗ್ಗೆನೆ ಸ್ನೇಹಿತರೆ ನೀರೆಲ್ಲ ಹೊಡಿತಾ ಇರುವಂತದ್ದು ಅಂಗ್ಳಕ್ಕೆ. ನಾನೆಲ್ಲ ಕಸ ಗುಡಿಸಿ ಎಲ್ಲ ಅಲ್ಲೇ ನಿಂತ್ಕೊಂಡಿದ್ದೆ. ಅಂದ್ರೆ ಸ್ವಲ್ಪ ಕತ್ಲಿತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಕತ್ಲಿ ಏನಾರ ಇತ್ತಂದ್ರೆ ಕರಿತಾ ಇರ್ತೀನಿ ನಮ್ಮ ಯಜಮಾನ್ರಿಗೆ, ಮಾ ಬಾ ಇಲ್ಲಿ, ಬಾ ನಿಂತ್ಕೊ ಬಾ ಇಲ್ಲಿ ಈ ರೀತಿಯಾಗಿ. ಆದ್ರೂನು ಸ್ವಲ್ಪ ಬೆಳಗಿನ ಜಾವ ಅಂದಾಗ ಖಂಡಿತವಾಗ್ಲೂ ಒಂಥರ ಅದೇ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಮೊನ್ನೆ ಅಂದ್ರೆ ಸ್ನೇಹಿತರೆ ಸ್ವಲ್ಪ ತಿಂಗಳುಗಳ ಹಿಂದೆ ನಮ್ಮ ಏನಂದ್ರೆ ಪಕ್ಕದ ಮನೆ, ಅಂದ್ರೆ ನಮ್ಮ ಮನೆ ಬಿಟ್ಟು ಪಕ್ಕದ ಮನೆಯಲ್ಲಿ ಒಂದ್ ಹುಡ್ಗ ಬಂದ್ಬಿಟ್ಟು ಮೊಬೈಲು ಹಾಗೇನೆ ಒಂದ್ ಐದ್ ಸಾವಿರ ರೂಪಾಯಿ ಅಮೌಂಟ್ ಎಲ್ಲ ತಗೊಂಡ್ ಹೋಗಿದ್ದಾನೆ ಅಂತ ಹೇಳಿ ಇದು ಮಾಡಿದ್ರು. ಹಾಗಾಗಿ ಅವಾಗ್ಲಿಂದ ಸ್ವಲ್ಪ ಡೋರ್ ಎಲ್ಲ ನಾವೇನ್ ಮಾಡ್ತಿದ್ವಿ, ಒಂದು ನಾಲ್ಕೂವರೆ ಐದ್ ಗಂಟೆ ಆಯ್ತಂದ್ರೆ ಬೆಳಗಿನ ಜಾವದಲ್ಲಿ ನಮ್ಮ ಯಜಮಾನ್ರು ಸುಮ್ಮನೆ ಕುತ್ಕೊಂಡ್ ಬರ್ಕೊಳ್ತಾ ಇರೋರು. ಈ ರೀತಿಯಾಗಿ ಡೋರ್ ಓಪನ್ ಇಟ್ಟಿರೋರು ಸ್ನೇಹಿತರೆ. ಅದು ಒಂದ್ ಇದಾಗಿದ್ಮೇಲಿಂದ ಇವಾಗಂತೂ ಡೋರ್ ಓಪನ್ ಮಾಡೋದೇ ಇಲ್ಲ. ಆದ್ರೂ ನಮ್ ಬೇಗ ನನ್ಗೆ ಅಂದ್ರೆ ಏನಂದ್ರೆ ಈ ರೀತಿಯಾಗಿ ಓನರ್ ಅಕ್ಕ ಬೇರೆ ಇರ್ಲಿಲ್ಲ, ಅವ್ರು ಊರಿಗೆ ಹೋಗಿದ್ರು ಸ್ವಲ್ಪ. ಹಾಗಾಗಿ ಅವ್ರು ಇದ್ರೆ ಮಾತ್ರ ಅವರೇ ಕಸ ಎಲ್ಲ ತೆಗೆದು ನೀರೆಲ್ಲ ಹಾಕ್ತಾರೆ. ನಾನ್ ರಂಗೋಲಿ ಹಾಕೋದು ಅಷ್ಟೇ ಇರುತ್ತೆ ಸ್ನೇಹಿತರೆ, ಇಲ್ಲಾಂದ್ರೆ ನಾನ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಅಂತ ಟೈಮಲ್ಲಿ ಮಾತ್ರ ನನ್ ಯಜಮಾನ್ರಿಗೆ ಹೇಳಿಸ್ತೀನಿ, ಬಾ ಬಾ ಇಲ್ಲಿ ಇಲ್ಲಿ ನಿಂತ್ಕೊ ಬಾ ಅಂತೇಳಿ. ಹಾಗಾಗಿ ಆ ನೀರ್ ನಾನೇ ಇದನ್ ಮಾಡ್ತೀನಿ ತಗೊಂಡ್ ಬಾ ಅಂತೇಳಿ ಅವರೇ ಪೈಪ್ ಎಲ್ಲ ಹಿಡಿದು ನೀರ್ ಮೋಟ್ರ್ ಆನ್ ಮಾಡಿ ನೀರ್ ಇದು ಮಾಡ್ತಾರೆ ಸ್ನೇಹಿತರೆ. ಈ ರೀತಿಯಾಗಿರುತ್ತೆ. ಅದಕ್ಕೋಸ್ಕರನೇ ಒಂದ್ ಅದು ಇದಾಯ್ತಲ್ಲ, ಅವಾಗಿಂದ ಸ್ವಲ್ಪ ಒಬ್ಬೊಬ್ರೆ ಇದನ್ ಮಾಡೋದಕ್ಕೆ ಭಯ ಅನ್ಸುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ ಇತ್ತೀಚೆಗೆ ಎಷ್ಟು ಘಟನೆಗಳು ನಡೀತಾ ಇದೆ, ನಾವು ನ್ಯೂಸಲ್ಲೆಲ್ಲ ನೋಡ್ತೀವಿ. ನಿಜವಾಗ್ಲೂ ಅದು ಕೇಳ್ದಾಗ್ಲೇನೆ ತುಂಬಾನೇ ಹೊರಗಡೆ ಬೆಳಕಾಗೋವರೆಗೂ ಹೋಗ್ಲೇಬಾರ್ದಪ್ಪ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಆಗುತ್ತೆ. ಅದು ಪಕ್ಕದಲ್ಲೇ ಆಗಿರೋದ್ರಿಂದ ಸ್ವಲ್ಪ ತುಂಬಾನೇ ನಮ್ಮ ಜಾಗ್ರತೆಯಲ್ಲಿ ನಾವಿರುವಂಥದ್ದು ಒಳ್ಳೆಯದು ಅಂತ ಅನ್ಸುತ್ತೆ ಸ್ನೇಹಿತರೆ. ನಂತರ ಇಲ್ಲಿ ಬಂದು ದಾಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಚಪಾತಿ ಜೊತೆಗೆ ತುಂಬಾನೇ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಹಾಗೇನೆ ಅನ್ನಕ್ಕೂ ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕಾಗಿ ಸಿಂಪಲ್ ಆಗಿ ಮಾಡ್ತಾ ಇರುವಂತದ್ದು. ಇದೊಂದು ಬಂದ್ಬಿಟ್ಟು ನಮ್ ಗುಲ್ಬರ್ಗ ಫೇವ್ರೆಟ್, ಅಂದ್ರೆ ಗುಲ್ಬರ್ಗ ಸ್ಪೆಷಲ್ ಫೇವ್ರೆಟ್ ಅನ್ನೋದಕ್ಕಿಂತ ಗುಲ್ಬರ್ಗ ಸ್ಪೆಷಲ್ ಉತ್ತರ ಕರ್ನಾಟಕ ಎಲ್ಲ ಈ ಕಡೆ ಸೈಡ್ ಮಾಡ್ತಾರೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿರ್ತದೆ. ಜೋಳದ ರೊಟ್ಟಿ ಜೊತೆಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಮೊದ್ಲಿಗೆ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರದಲ್ಲಿ ಹಸಿಮೆಣಸಿನ್ಕಾಯಿ ಬೇಕಂದ್ರೂ ಪೇಸ್ಟ್ ಅದನ್ನು ಹಾಕೊಳ್ಬೋದು. ಇಲ್ಲಿ ಖಾರದ ಪುಡಿ, ಧನಿಯಾ ಪುಡಿ ಹಾಕೊಂಡಿದ್ದೀನಿ ಸ್ನೇಹಿತರೆ. ಅರಿಶಿನ ಪುಡಿ ಎಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಂತರ ಬೇಯಿಸಿಟ್ಕೊಂಡಿರುವಂಥ ಬೇಳೆಯನ್ನ ಹಾಕ್ಬಿಟ್ಟು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ನೀರಾಗಿ ಸ್ವಲ್ಪ ನಮಗೆ ತೆಳುವಾಗ್ಬೇಕಂದ್ರೆ ಸ್ವಲ್ಪ ಏನು ಕುಕ್ಕರ್ ಎಲ್ಲ ಇರುತ್ತಲ್ಲ ಅದಕ್ಕೆ ಬೇಕಂದ್ರೆ ನೀರ್ ಹಾಕ್ಬಿಟ್ಟು ಸ್ವಲ್ಪ ನಾವು ಇದನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ, ನೀರ್ ಸೇರಿಸ್ಕೊಳ್ಬೋದು. ಇಲ್ಲ ಅಂತಂದ್ರೆ ಹಾಗೇನೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ನನ್ನ ಚಿಕ್ಕ ಮಗನ ಫೇವ್ರೆಟ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅವನಿಗೆ ತುಂಬಾನೇ ಇಷ್ಟ, ಚಪಾತಿ ಜೊತೆಗೆ ತುಂಬಾ ಇಷ್ಟಪಟ್ಟು ತಿಂತಾನೆ ಅಂತಾನೆ ಹೇಳ್ಬೋದು. ಹಾಗೇನೆ ಇದಕ್ಕೆ ಇನ್ನೊಂದ್ ಸ್ವಲ್ಪ ಹುಣ್ಸೆಹಣ್ಣ ಹುಳಿ ಹಿಂಡ್ಬಿಟ್ರೆ ತುಂಬಾನೇ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ ಸ್ನೇಹಿತರೆ. ನನ್ ಮಗನಿಗೆ ಇಷ್ಟ ಅಂತ ಹೇಳಿ ನಮ್ಮ ಓನರ್ ಅಕ್ಕ ಯಾವಾಗ ಮಾಡ್ದಾಗ್ಲೂನು ಮಾಡ್ದಾಗೆಲ್ಲ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗೇನೆ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ಸವಿತಾ ನೀನ್ ಏನು ತಿನ್ನೋದಕ್ ಮಾಡಿಡೋದೇ ಇಲ್ಲ ಸವಿತಾ, ಆ ಏನಾದ್ರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ ಅಂತ. ಆದ್ರೆ ನಾನ್ ಸ್ವಲ್ಪ ಒಂದ್ ಆರೋಗ್ಯ ದೃಷ್ಟಿಯಿಂದ ಸ್ವಲ್ಪ ಇದನ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಆದ್ರೆ ಕೇಳೋದಿಲ್ಲ, ಏನ್ ಮಾಡಕ್ ಆಗೋದಿಲ್ಲ, ಕೆಲವೊಂದ್ಸಲ ಮಾಡ್ಕೊಡ್ಲೇಬೇಕಾಗುತ್ತೆ. ಹಾಗೇನೆ ಇನ್ನೊಂದೇನಂದ್ರೆ, ಮಾಡಿಡ್ತೀನಲ್ಲ ಸ್ನೇಹಿತರೆ, ಮಾಡಿಟ್ಬಿಟ್ರೆ ಒಂದೆರಡೇ ದಿನಕ್ಕೆಲ್ಲಾ ಖಾಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ನಾನು ಇದನ್ ಮಾಡ್ತೀನಿ, ಸ್ವಲ್ಪ ಎಷ್ಟು ಅನ್ನ ತಿನ್ಬೇಕು ಅಷ್ಟ್ ತಿನ್ಬೇಕು ಅಂತ ಹೇಳ್ತಾ ಇದ್ರೂನು ಕೇಳೋದಿಲ್ಲ. ನಾನ್ ದೊಡ್ಡ ಮಗ ಏನ್ ಅಷ್ಟಿದು ಮಾಡೋದಿಲ್ಲ. ಇವ್ರಿಬ್ರು ಕುತ್ಕೊಂಡ್ ಬಿಟ್ರು ಅಂದ್ರೆ ಅಪ್ಪ ಮಗ ಆ ರೀತಿಯಾಗಿ ಮಾಡ್ತಾ ಇರ್ತಾರೆ. ಏನೇ ಒಂದ್ ಮಾಡ್ಲಿ ಸ್ನೇಹಿತರೆ, ಅವ್ರು ಹಾಗೇನೆ ಮಾಡುವಂಥದ್ದು. ಹಾಗಾಗಿ ಸ್ವಲ್ಪ ನಾನು ಅದು ಮಾಡುವಂಥದ್ದು ಅವಾಯ್ಡ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಇಲ್ಲಿ ಬಂದ್ಬಿಟ್ಟು ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದೀನಿ. ಎಣ್ಣೆ ಕಡಿಮೆ ಹಾಕೊಂಡ್ರು ತುಂಬಾನೇ ಒಳ್ಳೇದು ಸ್ನೇಹಿತರೆ. ನಂತರ ಬಿಸಿ ಹಾಕಿದ ನಂತರದಲ್ಲಿ ಒಂದು ಕಪ್ಪಷ್ಟು ಶೇಂಗಾ ಬೀಜನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ ಜಜ್ಜಿಬಿಟ್ಟು. ನಂತರ ಕಡಲೆಯನ್ನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಚೆನ್ನಾಗಿ ಫ್ರೈ ಆಗಿರುತ್ತಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ನಂತರ ನೋಡಿ ಫ್ರೆಶ್ ಆಗಿರುವಂತ ಕರಿಬೇವು ಸ್ನೇಹಿತರೆ. ಕರಿಬೇವು ಎಲ್ಲ ಹಾಕೊಂಡಾಗ ಅದಕ್ಕೆ ಜಜ್ಜಿಬಿಟ್ಟು ಬೆಳ್ಳುಳ್ಳಿ ಹಾಕ್ತಿವಲ್ವಾ, ಅದ್ರ ಪರಿಮಳ ಬರ್ತಾ ಇರುತ್ತೆ, ಮನೆ ತುಂಬಾ ಹರಡಿರುತ್ತೆ ಅಂತಾನೆ ಹೇಳ್ಬೋದು. ಅಷ್ಟು ಘಮ ಘಮ ಅಂತ ಇರುತ್ತೆ. ಈಗ ಇದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಪುಡಿ, ಹಾಗೇನೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಎಲ್ಲ ಹಾಕೋಬೋದು. ಈ ಕಡೆ ಬಂದ್ಬಿಟ್ಟು ಕೊಬ್ಬರಿ ಎಲ್ಲ ಒಣ ಕೊಬ್ಬರಿಯನ್ನ ಕಟ್ ಮಾಡ್ಬಿಟ್ಟು ಹಾಕೊಳ್ತಾರೆ. ಹಾಗೇನೆ ಈರುಳ್ಳಿನೂ ಸೇರಿಸ್ಕೊಳ್ತಾರೆ, ಕಟ್ ಮಾಡಿ ಒಣಗಿಸಿ ಅದನ್ನು ಸೇರಿಸಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ ಮಾಡ್ತಾರೆ ಸ್ನೇಹಿತರೆ. ಒಬ್ಬೊಬ್ರಿಗೆ ಒಂದೊಂದ್ ತರ ಇಷ್ಟ ಆಗುತ್ತೆ, ನಮ್ಗೆ ಯಾವಾಗ್ಲೂ ಇದೇ ತರ ಇಷ್ಟ ಅಲ್ಲ. ಹಾಗಾಗಿ ನೋಡಿ ಇಲ್ಲಿ ಸಾಲ್ಟು ಹಾಗೇನೆ ಖಾರದ ಪುಡಿ ಎಲ್ಲ ಸೇರಿಸಿದೀನಿ. ಖಾರದ ಪುಡಿ ಅಂತೂ ಸ್ನೇಹಿತರೆ ಅದನ್ನ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗ್ತಾ ಇರುತ್ತೆ. ಎಷ್ಟು ಕಲರ್ ಆಗಿದೆ ಅಂದ್ರೆ ಅಷ್ಟು ಕಲರ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ. ಇದೆಲ್ಲ ಸ್ವಲ್ಪ ಒಗ್ಗರಣೆ ಎಲ್ಲ ಮಾಡ್ಕೊಂಡು ತಣ್ಣಗಾಗಿದ್ದ ನಂತರದಲ್ಲಿ ಮಂಡಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಇದು ಮೊನ್ನೆ ಡಿಮಾರ್ಟ್ಗೆ ಹೋಗಿದ್ದಾಗ ತಗೊಂಡ್ ಬಂದಿದ್ದಂಥದ್ದು ಗಟ್ಟಿ ಮಂಡಕ್ಕಿ. ಮೊನ್ನೆ ಕವಿತಾ ಬಂದಾಗ್ಲೂ ಹೇಳ್ತಾ ಇದ್ದ, ಅಕ್ಕ ಇದು ಬಂದ್ಬಿಟ್ಟು ಈ ರೀತಿಯಾಗಿ ಚುಡುವ ಎಲ್ಲ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಒಗ್ಗರಣೆಗೆಲ್ಲ ಚೆನ್ನಾಗಿರಲ್ಲ ಅಕ್ಕ ಅಂತೇಳಿ.
ಅದು ಬಂದು ಕ್ಲಿಪ್ಪಿಂಗ್ಸ್ ಇದೆ, ನೆಕ್ಸ್ಟ್ ಯಾವಾಗಾದ್ರೂ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಮಾಡಿಟ್ಟಿದ್ದೆ, ಮಾಡಿಟ್ರು ಎರಡೇ ದಿನಕ್ಕೆ ಮತ್ತೆ ಇದನ್ನ ಮಾಡಿದ್ರು ನೋಡಿ ಈ ರೀತಿಯಾಗಿರುತ್ತೆ. ಮತ್ ತಿರ್ಗಾ ನನ್ಗೆ ಕೇಳ್ತಾರೆ, ಸವಿತಾ ನೀನ್ ಏನು ಮಾಡಿಡೋದಿಲ್ಲ ಅಂತೇಳಿ. ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ಆದ್ರೂನು ಸ್ವಲ್ಪ ಎಷ್ಟು ಇದನ್ ಮಾಡ್ಬೇಕಲ್ಲ ಅಷ್ಟು ಖಂಡಿತವಾಗ್ಲೂ ನಾವ್ ಇದನ್ ಮಾಡ್ಲೇಬೇಕಾಗುತ್ತೆ. ನಂತರ ಇಲ್ಲಿ ಬದ್ನೆಕಾಯಿ ಬಜ್ಜಿ ಸ್ನೇಹಿತರೆ, ಬದ್ನೆಕಾಯಿ ಬಜ್ಜಿ, ಟೊಮೊಟೊ ಹಣ್ಣು, ಹಾಗೇನೆ ಹಸಿಮೆಣಸಿನ್ಕಾಯಿ, ಬದ್ನೆಕಾಯಿ ಎಲ್ಲದನ್ನು ಒಂದ್ ವಿಸಿಲ್ ಮಾಡಿಸ್ಕೊಂಡಿದೀನಿ ಸ್ನೇಹಿತರೆ. ನೋಡಿ ಈ ರೀತಿಯಾಗೆಲ್ಲ ಅದ್ರದ್ದು ಸಿಪ್ಪೆ ಎಲ್ಲ ಬಿಟ್ಕೊಂಡಿರುತ್ತೆ ಟೊಮೊಟೊದು. ನಂತರ ಇಲ್ಲಿ ತಣ್ಣಗಾಗಿದೆ ಸ್ನೇಹಿತರೆ. ತಣ್ಣಗಾಗಿದ್ಮೇಲೆ ಫಸ್ಟ್ಗೆನೆ ಹಸಿಮೆಣಸಿನ್ಕಾಯಿ, ಟೊಮೊಟೊ, ಹಾಗೇನೆ ಸ್ವಲ್ಪ ತೆಂಗಿನಕಾಯಿ ತುರಿ. ನಿಮಗೆ ತೆಂಗಿನಕಾಯಿ ತುರಿ ಬೇಡ ಅನ್ನೋದಾದ್ರೆ ಶೇಂಗಾ ಬೀಜ ಹಾಕೊಳ್ಳೋದಾದ್ರೆ ಹಾಕೊಳ್ಬೋದು. ನನಗೆ ಬಜ್ಜಿಲೆಲ್ಲ ಅಷ್ಟು ಒಂದ್ಸಲ ಮಾಡಿ ನೋಡಿದ್ದೆ ಸ್ನೇಹಿತರೆ, ನನ್ಗೇನು ಅಷ್ಟು ಇಷ್ಟ ಆಗ್ಲಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಸ್ನೇಹಿತರೆ ಹಾಕೊಳ್ಳಿ. ಮತ್ತೆ ಅದೆಲ್ಲ ರುಬ್ಕೊಂಡು ಮತ್ತೆ ಬದ್ನೆಕಾಯಿಯನ್ನು ಹಾಕೊಂಡು ಒಂದೇ ಒಂದ್ ರೌಂಡ್ ಅಷ್ಟೇನೆ ಸ್ನೇಹಿತರೆ, ಅಷ್ಟಕ್ಕೆ ನುಣ್ಣಗ್ ಆಗ್ಬಿಡುತ್ತೆ ನೋಡಿ. ಈಗ ಇದಕ್ಕೆ ಒಂದ್ ಒಗ್ಗರಣೆ ಮಾಡ್ಕೊಳ್ಬೇಕು. ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೊಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀನಿ ಸ್ನೇಹಿತರೆ. ಇದನ್ನ ಅಂದ್ರೆ ಜಾಸ್ತಿ ನಮ್ಮ ಮನೆಯವ್ರದ್ದು ತಂಗಿ, ನಮ್ಮ ಅಕ್ಕ ಬಂದ್ಬಿಟ್ಟು ಯಾವಾಗ್ಲೂ ಮಾಡ್ತಾ ಇರೋರು ಬಜ್ಜಿ ಬಂದ್ಬಿಟ್ಟು. ಅಂದ್ರೆ ನನ್ ದೊಡ್ಡ ಮಗಂದು ಡೆಲಿವರಿ ಟೈಮಲ್ಲಿ ಅಲ್ಲಿ ಇದ್ನಲ್ಲ, ಆ ಟೈಮಲ್ಲಿ ಒಗ್ಗರಣೆ ಹಾಕಿ ಮಾಡ್ತಾ ಇದ್ರು. ನನ್ಗೇನ್ ಅಷ್ಟ್ ಇಷ್ಟ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಾವ್ ಕೈಯಲ್ಲೆಲ್ಲ ಕಿವುಚ್ ಮಾಡ್ತೀವಲ್ವಾ, ಆ ತರ ಬಜ್ಜಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಆದ್ರೆ ನಮ್ಮ ಯಜಮಾನ್ರಿಗೆ ಈ ತರದ್ ಬಜ್ಜಿ ಅಂದಾಗ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗಾಗಿ ಮಾಡೋಣ ಅಂತೇಳಿ ಮಾಡಿದೆ ಸ್ನೇಹಿತರೆ. ತುಂಬಾನೇ ಚೆನ್ನಾಗಿತ್ತು, ತುಂಬಾನೇ ಇಷ್ಟಪಟ್ಟು ಊಟ ಮಾಡಿದ್ರು ಅಂತಾನೆ ಹೇಳ್ಬೋದು. ನೋಡಿ ಅದೆಲ್ಲ ಈರುಳ್ಳಿ ಎಲ್ಲ ಫ್ರೈ ಆಯ್ತಲ್ಲ, ಫ್ರೈ ಆಗಿದ ನಂತರದಲ್ಲಿ ಈಗ ರುಬ್ಕೊಂಡಿರುವಂತ ಮಿಶ್ರಣ ಸೇರಿಸಿ ಸ್ವಲ್ಪ ಚೆನ್ನಾಗಿ ನೀರ್ ಬೇಕಂದ್ರೆ ಸ್ವಲ್ಪ ಜಾರಲ್ಲೆಲ್ಲ ಇರುತ್ತಲ್ವ, ಅದನ್ನೆಲ್ಲ ತೊಳೆದ್ಬಿಟ್ಟು ಬೇಕಂದ್ರೆ ಹಾಕೊಳ್ಬೋದು ಸ್ನೇಹಿತರೆ. ಸ್ವಲ್ಪ ಸಾಲ್ಟ್ ಕಡಿಮೆ ಅನ್ನಿಸ್ತು, ಹಾಗಾಗಿ ನೀವು ನೋಡ್ಕೊಂಡು ಎಲ್ಲ ಹೊಂದಿಸ್ಕೊಂಡಿದ್ದಾಗಿದ್ದಾದ್ಮೇಲೆ ನೋಡ್ಕೊಂಡು ಮತ್ತೊಂದ್ಸಲ ನೀವು ಸೇರಿಸ್ಕೊಳ್ಳಿ ಸ್ನೇಹಿತರೆ. ನನ್ಗೆ ಅದೇ ರೀತಿನೇ ಆಗಿದ್ದು ನೋಡಿ, ಮತ್ತೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಸ್ವಲ್ಪ ಖಾರ ಖಾರವಾಗಿರ್ಬೇಕು ಸ್ನೇಹಿತರೆ. ಈರುಳ್ಳಿ ಎಲ್ಲ ಬೇಕಂದ್ರೆ ನೀವು ಒಂದ್ ರೌಂಡ್ ಸ್ವಲ್ಪನ ಆ ಮಿಕ್ಸಿ ಏನ್ ರುಬ್ಕೊಳ್ಳೋ ಟೈಮಿಗೆ ಹಾಕೊಳ್ಳೋಗಿದ್ರೆ ಹಾಕೊಳ್ಬೋದು, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ನಾನೇನ್ ಹಾಕೊಂಡಿಲ್ಲ, ಬೆಳ್ಳುಳ್ಳಿ ಅಷ್ಟನ್ನೇ ಹಾಕೊಂಡಿದ್ದೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಬಿಸಿ ಬಿಸಿ ರಾಗಿ ಮುದ್ದೆ ಇರ್ಬೇಕು ಸ್ನೇಹಿತರೆ ಇದ್ರ ಜೊತೆಗೆ. ಹಾಗೇನೆ ನಂಚಿಗೆ ಪಕ್ಕದಲ್ಲಿ ಏನಾದ್ರು ಸ್ವಲ್ಪ ಸೈಡಿಗೆ ಇರ್ಬೇಕು. ಸಖತ್ತಾಗಿ ಅಂದ್ರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ನಂತರ ಆ ರಸಂ ಮಾಡ್ತಾ ಇದೀನಿ. ಸ್ವಲ್ಪ ನೆಗಡಿ ಎಲ್ಲ ಆಗಿರೋದ್ರಿಂದ ರಸಂ ಮಾಡ್ಬಿಡೋಣ, ತುಂಬಾನೇ ಚೆನ್ನಾಗಿರುತ್ತೆ, ಒಂದ್ ಲೋಟ ಹಾಗೇನೆ ಕುಡಿದ್ರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ರಸಂ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಸ್ನೇಹಿತರೆ. ಏನ್ ಸಖತ್ತಾಗಿತ್ತಂದ್ರೆ ತುಂಬಾನೇ ರುಚಿಯಾಗಿತ್ತು. ಜೀರಿಗೆ ಹಾಗೆ ಮೆಣಸು, ಮೆಂತ್ಯ ಮತ್ತೆ ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದೆರಡು ರೌಂಡ್ ತಿರ್ಗಿಸ್ಕೊಂಡಿದೀನಿ ನೋಡಿ. ಈ ಪೇಸ್ಟ್ ತರ ಆಗಿದೆ, ಚಟ್ನಿ ತರ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ಒಂದ್ಸಲ ರಸಮ್ನ ಟ್ರೈ ಮಾಡಿ ಸ್ನೇಹಿತರೆ. ನಾನಂತೂ ಇದು ಬೇರೆ ಬೇರೆ ತರ ಎಲ್ಲ ಮಾಡ್ತಾ ಇದೀನಿ. ಒಂದ್ಸಲ ಹುಳಿ ಹುಣಸೆ ಹುಳಿ ಹಾಕ್ತೀನಿ, ಟೊಮೊಟೊ ಹಾಕ್ತೀನಿ, ಈ ರೀತಿಯಾಗಿ ಬೇಳೆ ಹಾಕ್ತೀನಿ. ಏನು ಹಾಕ್ತಾ ಖಾಲಿ ಹಾಗೇನೆ ಜೀರಿಗೆ ಮೆಣಸು ಹಾಕ್ಬಿಟ್ಟು ಮಾಡಿರ್ತೀನಿ. ತುಂಬಾನೇ ಚೆನ್ನಾಗಿತ್ತು. ಅದ್ರಲ್ಲೂ ನನ್ ಚಿಕ್ಕ ಮಗನಿಗೆ ತುಂಬಾ ಇಷ್ಟ ಈ ರೀತಿ ಇದೆಲ್ಲ. ಅವನಿಗೆ ಸ್ವಲ್ಪ ಖಾರದ್ದು ಇಷ್ಟ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಅವನಿಗೆ ಗೊತ್ತಾಗ್ಬಿಡುತ್ತೆ ರಸಂ ಒಗ್ಗರಣೆ ಹಾಕ್ತಾ ಇದೀನಿ ಅಂದ್ರೆ ಬೆಳ್ಳುಳ್ಳಿದೆಲ್ಲ ಘಮ ಮನೆ ಎಲ್ಲ ತುಂಬಿಡುತ್ತಲ್ಲ, ಬಂದ್ಬಿಡ್ತಾನೆ ಇದ್ದು, ಅಮ್ಮ ರಸಂ ಮಾಡ್ತಾ ಇದೀಯಾ ಅಂತೇಳಿ. ಖಂಡಿತ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೆಗಡಿ ಸ್ವಲ್ಪ ನಾನು ಎಲ್ಲ ಸ್ವಲ್ಪ ಹಾಕೊಂಡು ಊಟ ಮಾಡಿ ಮತ್ತೆ ಒಂದು ಲೋಟದಷ್ಟು ಒಂದ್ ಬಟ್ಲಲ್ಲಿ ಹಾಕೊಂಡು ಕುಡ್ದೆ ಸ್ನೇಹಿತರೆ. ತುಂಬಾನೇ ಸ್ವಲ್ಪ ಚೆನ್ನಾಗ್ ಅನ್ನಿಸ್ತಾ ಇದೆ. ಆಸ್ಪತ್ರೆಗೆಲ್ಲ ಹೋಗ್ ಬಂದಿದ್ದೀನಿ ಸ್ನೇಹಿತರೆ. ಹೋಗ್ ಬಂದ್ರುನು ಸ್ವಲ್ಪ ಕಡಿಮೆ ಆಗಿಲ್ಲ. ಹಾಗಾಗಿ ಅದ್ರ ಜೊತೆಗೆ ಇದು ಮನೆ ಮದ್ದನ್ನು ಇರ್ಲಿ ಅಂತ ಹೇಳಿ ಮಾಡ್ತಾ ಇದೀನಿ. ಸ್ವಲ್ಪ ಬೇರೆ ಮತ್ತೆ ಬಿಸಿಲು ಹೆಚ್ಚಿಗೆ ಆಗಿದೆ, ತುಂಬಾ ಬಿಸಿಲು ಇರೋದ್ರಿಂದ ಸ್ವಲ್ಪ ಏನಾದ್ರೂ ಜಾಸ್ತಿ ಈ ರೀತಿ ಇದು ಮಾಡಕ್ ಹೋದ್ರೆ ಮತ್ತೆ ಉಷ್ಣ ಶೀತ ಎರಡು ಮಿಶ್ರಣ ಆಗ್ಬಿಟ್ಟು ಮತ್ತೆ ತಿರುಗಿ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಈ ರೀತಿಯಾಗಿ ಇದು ಮಾಡ್ತಾ ಇದೀನಿ ಸ್ನೇಹಿತರೆ. ಸ್ನೇಹಿತರೆ, ಇಷ್ಟೆಲ್ಲ ಅಡಿಗೆ ಮಾಡಾದ್ಮೇಲೆ ಖುಷಿಯಿಂದ ಊಟ ಮಾಡೋದು ಅಂದ್ರೆ ಖಂಡಿತವಾಗ್ಲೂ ನಮಿಗೂ ಖುಷಿ ಆಗುತ್ತೆ. ಸ್ವಲ್ಪ ಏನಾದ್ರೂ ಬೇಜಾರ್ ಮಾಡ್ಕೊಂಡ್ರು ಅಂದ್ರೆ ನಮಗ್ ನೆಕ್ಸ್ಟ್ ದಿನ ಅಡಿಗೆ ಮಾಡೋದಕ್ ಮೂಡೇ ಇರಲ್ಲ, ಆ ರೀತಿಯಾಗಿರುತ್ತೆ ಸ್ನೇಹಿತರೆ. ಹಾಗೇನೆ ಇನ್ನೊಂದ್ ಏನಂದ್ರೆ ನಿಮಗೆ ಟೈಟಲ್ ಹಾಕಿ ತಮ್ಲೈನ್ ನೋಡ್ಬೋದು. ಏನಂದ್ರೆ ಸ್ನೇಹಿತರೆ, ನಿಜವಾಗ್ಲೂ ನೀವು ಕೆಲವೊಬ್ರು ಎಲ್ಲ ಆಡ ಮಾತುಗಳನ್ನ ಕೇಳಿ ನೋಡಿ ಬೇಕಂದ್ರೆ, ಈಗ ಎಲ್ಲಾದ್ರೂ ಒಂದೆರಡು ದಿನ ಹೊರಗಡೆ ಹೋಗಿರ್ತೀವಿ ಅನ್ಕೊಳ್ಳಿ, ಏನ್ ಮಾತ್ ಬರುತ್ತೆ ಗೊತ್ತಾ? ಅಯ್ಯ ನಮ್ಗೆ ಹೊರಗಡೆ ಊಟ ತಿನ್ಬಿಟ್ಟು ಸೆಟ್ಟೆ ಆಗ್ಲಿಲ್ಲ, ಹಾಗಾಯ್ತು ಹೀಗಾಯ್ತು, ಅಪ್ಪ ಎಷ್ಟೊತ್ತಿಗೆ ಬಂದ್ ಮನೆಗೆ ಊಟ ಮಾಡ್ತೀನಿ, ಮನೆ ಊಟ ಅಂತ ಅನ್ನಿಸ್ತಾ ಇತ್ತು ಅಂತ ಹೇಳಿ ಕೆಲವೊಬ್ರು ಹೇಳ್ತಾ ಇರ್ತಾರೆ. ಕೆಲವೊಬ್ರು ಇನ್ನೇನ್ ಹೇಳ್ತಾ ಇರ್ತಾರೆ, ಎಷ್ಟೇ ರೊಕ್ಕ ಕೊಡ್ತಿದ್ರು ಮನೆ ಊಟಕ್ಕೆ ಸಮ ಅಂತೂ ಖಂಡಿತವಾಗ್ಲೂ ಆಗೋದಿಲ್ಲ, ಅಷ್ಟು ಒಂದ್ ಗೊಜ್ಜು ಮುದ್ದೆ ತಿಂದ್ರುನು ಅಷ್ಟು ಖುಷಿ ಆಯ್ತು ಅಂತ ಹೇಳೋರು ಕೆಲವೊಬ್ರು ಇರ್ತಾರೆ ಸ್ನೇಹಿತರೆ. ನೋಡಿ, ಇಷ್ಟೇ ಮುದ್ದೆ ಇಷ್ಟೇ ಸ್ವಲ್ಪ ಗೊಜ್ಜು ನೀವು ತಿಂದ್ರುನು ಮನ್ಸಿಗೆ ಎಷ್ಟು ಒಂದು ತೃಪ್ತಿ ಕೊಡುತ್ತೆ, ಒಂದು ಖುಷಿಯನ್ನ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಮನೆ ಊಟ ಮನೆ ಊಟನೇ ಸ್ನೇಹಿತರೆ. ಹೊರಗಡೆ ನಾವ್ ಎಷ್ಟೇ ರೊಕ್ಕ ಕೊಟ್ಟು ತಿಂದ್ರುನು ಖಂಡಿತವಾಗ್ಲೂನು ಅದು ಅಂತ ಒಂದು ಖುಷಿ ತೃಪ್ತಿಯನ್ನ ಆ ಕ್ಷಣಕ್ಕೆ ಕೊಡುತ್ತೆ ಬಿಟ್ರೆ ಬೇರೆ ಎಲ್ಲಾ ಟೈಮಲ್ಲೂ ಕೊಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಆ ಒಂದು ಇದನ್ನ ಹೇಳ್ದೆ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ.